ರಾಜ್ಯಾದ್ಯಂತ ಆ, ಸಾರಿಗೆ ನೌಕರರ ಮುಷ್ಕರ ಎಫೆಕ್ಟ್ ಈಗ ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ತಟ್ಟಿರುವಂತದ್ದು. ಪ್ರಮುಖವಾಗಿ ಏನು ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಪ್ರಯಾಣಿಕರು ಆ, ಯ- ಇಲ್ಲಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಎಲ್ಲಿಂದ ಬಂದಿದ್ರಿ? ಏನ್- ಏನಿಲ್ಲ,
ನಾವು ಪ್ರಾಪರ್ ಹುಬ್ಳಿಯವ್ರಿ. ನಾವು ಪುಣೆಯಲ್ಲಿ ಜಾಬ್ ಮಾಡೋರು. ಇಲ್ಲಿ ನೋಡಕ್ ನೋಡ್ಲಿಕ್ಕೆ ಅಂತ ಹೇಳಿ ಬಂದಿದ್ವಿ. ಬದಾಮಿ, ಹೊಸಪೇಟೆ, ಪಟ್ಟಡಕಲ್ಲೆಲ್ಲ ನೋಡಕ್ ಬಂದಿದ್ವಿ. ಆದ್ರೆ ಇವತ್ತೇ ಎಲ್ಲ ಬಸ್ ಬಂದಿದಾವೆ ಇಲ್ಲಿ. ನಮಗೂ ತೊಂದರೆ ಆಗ್ತಿದೆ ರೀ.
ಅಂದ್ರೆ ಪ್ರವಾಸಕ್ಕಂತ ಬಂದಿದ್ರಿ, ಆದ್ರೆ ಬಸ್ ಮೂಲಕವಾಗಿ ಹೋಗಿ ಇಲ್ಲಿಯ ಪ್ರವಾಸಿ ಸ್ಥಾನಗಳನ್ನ ನೋಡ್ಕೊಂಡ್ ಬರ್ಬೇಕಂತಂದ್ರೆ
ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಹಾ, ಪ್ರವಾಸಕ್ಕೆ ಹಾ. ಹೌದ್ರಿ, ಪ್ರವಾಸಿ ಸ್ಥಾನ ಎಲ್ಲ ನೋಡ್ ನೋಡ್ಕೋಬೇಕಂತ ಹೇಳಿ ಬಂದಿದ್ವಿ ಇಲ್ಲಿ. ಯಾ ಇವತ್ತು ಬಸ್ ಬಂದದಂತ್ರಿ. ನಮ್ಮ ನಶೀಬ ಕೆಟ್ಟ ಹೋಗ್ಬಿಟ್ಟೈತ್ರಿ ಇವತ್ತು.
ಆ, ಅಂದ್ರೆ ಎಷ್ಟು ದಿನದಿಂದ ನೀವು ಆಸೆ ಇಟ್ಕೊಂಡಿದ್ರಿ ಬಂದು?
ನಾವು ಮದ್ವೆ ಆಗಿ ಒಂದ್ ವರ್ಷ ಆತ್ರಿ. ಬಾ ಭಾಳ ಇದ್ ಇಟ್ಕೊಂಡಿದ್ವಿ, ಇವಾಗ ಹೋಗೋಣ, ನಾಳೆ ಹೋಗೋಣ ಅಂತೇಳಿ. ಇವತ್ತು ನಮಗ್ ಟೈಮ್ ಸಿಕ್ಕಿತ್ತು ಅಂತ ಹೇಳಿ ಬಂದಿದ್ವಿ. ಒಂದ್ ವಾರ ಸುಟ್ಟಿ ಹಾಕಿ ಇಲ್ಲಿ ನೋಡಿದ್ರೆ ಎಲ್ಲ ಬಸ್ಸ ಬಂದದ.
ಆ, ಏನ್ ಹೇಳ್ತೀರಾ ಮೇಡಮ್ ಇವತ್ತು?
ಹೌದು.
ಹಿಂದಿ ಹಿಂದಿ ಆ, ಪ್ರವಾಸಿ ಸ್ಥಳ
पहली बार इधर आए थे घूमने के लिए फ्रेंड्स लोग। इधर आने के बाद पता चला बस ही नहीं है। पहली बार आए, आज ही ऐसा हुआ है। अभी ट्रैवल का थोड़ा प्रॉब्लम हो रहा है।
ಆ, ಇದು ಅಂದ್ರೆ ಪ್ರಯಾಣಿಕರು ಅಂದ್ರೆ ಮಾ ಪುಣೆಯಿಂದ ಬಂದಿರತಕ್ಕಂತ ಪ್ರಯಾಣಿಕರು ಏನಂತಂದ್ರೆ ಇಲ್ಲಿ ಐತಿಹಾಸಿಕ ಸ್ಥಳಗಳನ್ನ ವೀಕ್ಷಣೆ ಮಾಡ್ಬೇಕು.
ಇಲ್ಲ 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 ಅಲ್ಲ, ಕೇಳಿದ್ ಯಾರು ಯಾರು ಬಂದ್ರೆ ಟ್ಯಾಕ್ಸ್ ಹಾಕೋಣ.
ನಾವು ಒಂದು ವರ್ಷಗಳಿಂದ ಕನಸನ್ನ ಕಟ್ಕೊಂಡಿದ್ದೀವಿ.
ಎಲ್ಲಿ
ಮ- ಅಂದ್ರೆ ಈಗ ನಾವು ಒಂದು ವಾರ ರಜೆ ಹಾಕೊಂಡ್ ಬಂದಿದ್ದೀವಿ, ಆದ್ರೆ ಇಲ್ಲಿ ಬಸ್ ವ್ಯವಸ್ಥೆ ಇಲ್ಲದೆ ನಾವು ಪರದಾಡುವಂತ ದುರ್ಸ್ಥಿತಿ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದನ್ನ ಈಗ ಇಲ್ಲಿಯ ಟಿವಿ ಫೈವ್ ಜೊತೆ ತಮ್ಮ ಅಳಲನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು.
ಮಾತ್ರ ಮತ್ತೆ ಹೋಗುತ್ತೆ. ಅಣ್ಣ, ಬಸ್ಸಿಗೆ ಎಟತ್ ಅಟ್ಕೊಡ್ರಿ, ಅವ್ರು ಏನ್ ಮಾತಾಡ್ತಾರ ಅಟ್ಕೊಡ್ರಿ ಅಷ್ಟೇ, ಮತ್ತೇನಿಲ್ಲ.
ಇದು ಬಾಗಲಕೋಟೆಯಿಂದ ಗುರು ಹಿರೇಮಠ, TV five Kannada.